Hi friends, welcome to my channel. ನನ್ನ ಕತೆ ನಿನ್ನ ಜೊತೆ ಧಾರಾವಾಹಿ ಸೀರಿಯಲಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೇವಯಾನಿ ನಾಟಕ ಆಡಿ ಹಂಗೂ ಹೀಗೂ ಎಲ್ಲರ ಮನೇನ ಅವರಿಗೆ ನಂಬಿಕೆ ಬರೋ ಹಾಗೆ ಮಾಡಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಅವ್ರ ಅತ್ತೆ ಹತ್ರ ಅವ್ಳ ಫೋಟೋ ಲಗೇಜ್ ಎಲ್ಲ ಎತ್ಕೊಂಡು ಹೊರಡ್ಬೇಕಾದ್ರೆ ಅವ್ರ ಅತ್ತೆ ಬಂದು, ಏ ದೇವಯಾನಿ, ಏನಮ್ಮ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಇಲ್ಲ ಅತ್ತೆ, ನಾನು ಇಲ್ಲಿರೋಲ್ಲ, ಇನ್ಮೇಲೆ ನಾನು ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂದ ತಕ್ಷಣ ಹೇಳ್ತಾಳೆ. ಆಗ ಏನಮ್ಮ ನೀನು ಹೇಳ್ತಾ ಇದೀಯ? ಹೌದತ್ತೆ ಅಂತ ಹೇಳಿದಾಗ, ಈ ಕಡೆ ಅಜಿತ್ ಅವರ ಮನೇಲೆ ಅಜಿತ್ಗೆ ಫಸ್ಟು ದೇವಯಾನಿಗೆ ನೀನು ಸಾರಿ ಕೇಳು ಅಂತ ಹೇಳಿದ ತಕ್ಷಣ ಅಜಿತ್ ಸುಮ್ಮನೆ ನಿಲ್ತಾನೆ. ಅಷ್ಟೊತ್ತಿಗೆ ಅವ್ರ ಅಜ್ಜಿ ಹೋಗಿ, ಅಜಿತ್ ನೋಡು, ಇದೇ ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನೀನು ಹೇಗಾದರೂ ಮಾಡಿ ದೇವಯಾನಿ ಹತ್ರ ಸಾರಿ ಕೇಳಿಬಿಟ್ಟು ಅವಳನ್ನ ಇಲ್ಲೇ ಉಳಿಸ್ಲೇಬೇಕು, ಇಲ್ಲ ಅಂದರೆ ನಾನಿರೋಲ್ಲ ಅಂತ ಹೇಳಿ ಎದುರಿಸ್ತಾರೆ. ಆಗ ಮನೆಯವ್ರ ಭಯದಿಂದ ಎಲ್ಲ ಕೊನೆಗೆ ವಿಧಿ ಇಲ್ದಿರ ಒಪ್ಕೊತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.